ಈ ವಿಡಿಯೋವು ನವರಾತ್ರಿಯು ಈ ಬಾರಿ 11 ದಿನ ಏಕೆ ಬಂದಿದೆ ಎಂಬುದನ್ನು ಚರ್ಚಿಸುತ್ತದೆ. ಮಹಾಲಯ ಅಮಾವಾಸ್ಯೆ ಸೆಪ್ಟೆಂಬರ್ 21ರ ನಂತರ ನವರಾತ್ರಿಯು ಸೋಮವಾರ ಸೆಪ್ಟೆಂಬರ್ 22ರಂದು ಪ್ರಾರಂಭವಾಗುತ್ತದೆ. ಎಂದಿನ 10 ದಿನಗಳಿಗಿಂತ ಭಿನ್ನವಾಗಿ ಈ ವರ್ಷ ವಿಜಯದಶಮಿ ಸೇರಿದಂತೆ 11 ದಿನಗಳ ಕಾಲ ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ಮಹಿಷಾಸುರ ಮರ್ದಿನಿಯಾದ ದುರ್ಗಾದೇವಿ ಮಹಿಷಾಸುರನೆಂಬ ರಾಕ್ಷಸನ ಮೇಲೆ ವಿಜಯ ಸಾಧಿಸಿದ ದಿನವೇ ವಿಜಯದಶಮಿ. ಕೆಲವು ಭಕ್ತರು ಕಲಶವನ್ನು ಪ್ರತಿಷ್ಠಾಪಿಸಿ 9 ದಿನಗಳ ಕಾಲ ದುರ್ಗಾದೇವಿಯನ್ನು ಪೂಜಿಸುತ್ತಾರೆ. ಕಲಶ ಸಂಪ್ರದಾಯವನ್ನು ಅನುಸರಿಸದವರು ದುರ್ಗಾಮಾತೆಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಪೂಜಿಸುತ್ತಾರೆ. ಮೊದಲ 3 ದಿನಗಳು ಮಹಾಕಾಳಿಗೆ, ಮುಂದಿನ 3 ದಿನಗಳು ಮಹಾಲಕ್ಷ್ಮಿಗೆ ಮತ್ತು ಕೊನೆಯ 3 ದಿನಗಳು ಸರಸ್ವತಿಗೆ ಸಮರ್ಪಿತವಾಗಿವೆ. ಭಕ್ತರು ಹಗಲಿನಲ್ಲಿ ಕಟ್ಟುನಿಟ್ಟಾಗಿ ಉಪವಾಸ ಆಚರಿಸುತ್ತಾರೆ ಮತ್ತು ರಾತ್ರಿಯಲ್ಲಿ ಊಟ ಮಾಡುತ್ತಾರೆ. ನವರಾತ್ರಿಯ ಸಮಯದಲ್ಲಿ ಗ್ರಾಮದೇವತೆ ದೇಗುಲಗಳು, ದುರ್ಗಾದೇವಿ ದೇಗುಲಗಳು ಮತ್ತು ಚಾಮುಂಡೇಶ್ವರಿ ದೇಗುಲಗಳಲ್ಲಿ ಪ್ರತಿದಿನವೂ ದೇವಿಯನ್ನು ವಿಭಿನ್ನವಾಗಿ ಅಲಂಕರಿಸಲಾಗುತ್ತದೆ. ಈ 9 ದಿನಗಳಲ್ಲಿ ದೇವಿಯ 9 ಅವತಾರಗಳ ದರ್ಶನ ಮಾಡುವುದು ಮುಖ್ಯ. ನವರಾತ್ರಿಯ ಸಮಯದಲ್ಲಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಮತ್ತು ಯಾರಿಗೂ ನೋವುಂಟು ಮಾಡಬಾರದು. ಎಲ್ಲರನ್ನೂ ದೇವಿಯ ಸ್ವರೂಪ ಎಂದು ಗಣಿಸಬೇಕು. ಮುತ್ತೈದೆಯರು, ವಿಧವೆಯರು ಮತ್ತು ಮಕ್ಕಳನ್ನು ದುರ್ಗಾದೇವಿಯ ರೂಪದಲ್ಲಿ ಗೌರವಿಸಬೇಕು. ಮನೆಗೆ ಬಂದವರಿಗೆ ಪ್ರಸಾದ ಮತ್ತು ನೀರನ್ನು ನೀಡಿ ಸತ್ಕರಿಸಬೇಕು. ದೇವಿಯ ನಿರಂತರ ಸ್ಮರಣೆ ಮತ್ತು 9 ದಿನಗಳ ಕಾಲ 9 ದೇವಿಯರ ವಿಶೇಷ ಮಂತ್ರಗಳು ಮತ್ತು ಸ್ತೋತ್ರಗಳನ್ನು ಜಪಿಸುವುದು ಅಥವಾ ಕೇಳುವುದು ಉತ್ತಮ. ಇದು ಸಂಪತ್ತು, ಕಷ್ಟಗಳನ್ನು ಎದುರಿಸುವ ಶಕ್ತಿ, ಆರ್ಥಿಕ ಸ್ಥಿರತೆ, ಉತ್ತಮ ಆರೋಗ್ಯ ಮತ್ತು ನೆಮ್ಮದಿಯ ಜೀವನವನ್ನು ತರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Deity Dreams ಚಾನೆಲ್ಗೆ ಸದ್ದಾದಾರರಾಗಿ.